ಫೈನಾನ್ಸ್ನವರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಬೇಕು ಅಂತ ಸರ್ಕಾರ ಸುಗ್ರೀವಾಜ್ಞೆ ಮೊರೆ ಹೋಗಿತ್ತು. ಆದ್ರೀಗ ಅದೇ ಸುಗ್ರೀವಾಜ್ಞೆಗೆ ರಾಜ್ಯಪಾಲರು ತಡೆಯಾಜ್ಞೆ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ರೈತರೊಬ್ಬ ಪ್ರಾಣ ಬಿಟ್ಟಿದ್ದಾರೆ.
ಹೊಸ ಮನೆ ಕಟ್ಟಿದವರಿಗೆ ಫೈನಾನ್ಸ್ ವಿಘ್ನ, ಮನೆಗೆ ಬಿತ್ತು ಬೀಗ, ಬದುಕು ಬೀದಿ ಪಾಲು. ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಮನೆ ಕಟ್ಟುವುದು ಅಂದ್ರೆ ಒಂದು ತಲೆಮಾರಿನ ದೊಡ್ಡ ಕನಸು, ಇರೋದಕ್ಕೊಂದು ಸೂರು, ನೆಮ್ಮದಿಯ ಬದುಕು ಅಂತ ಪ್ರತಿಯೊಬ್ಬರೂ ಕನಸು ಕಾಣ್ತಾರೆ. ಎಲ್ಲರಂತೆ ಈ ಬಡಪಾಯಿಗಳು ಕನಸು ಕಂಡಿದ್ರು. ಕೂಲಿನಾಲಿ ಮಾಡಿದ್ದ ದುಡ್ಡನ್ನೆಲ್ಲ ಸೇರಿಸಿ ಹೊಸ ಮನೆಯನ್ನು ಕಟ್ಟಿಸಿದ್ರು. ಆದ್ರೆ ದುರಂತ ನೋಡಿ, ಕಷ್ಟಪಟ್ಟು ಕಟ್ಟಿದ್ದ ಮನೆಯಲ್ಲಿ ಒಂದು ದಿನ ಇರೋದಕ್ಕಾಗ್ತಿಲ್ಲ. ನನ್ನ ಮನೆ ಅಂತ ನೆಮ್ಮದಿಯ ನಿದ್ದೆ ಮಾಡೋದಕ್ಕಾಗ್ತಿಲ್ಲ. ಫೈನಾನ್ಸ್ನವರ ಕಾಟ ತಾಳಲಾರದೆ ಸ್ವಂತ ಮನೆ ಬಿಟ್ಟು ಬಾಡಿಗೆಯ ಶೆಡ್ನಲ್ಲಿ ಜೀವನ ಸಾಗಿಸ್ತಿದ್ದಾರೆ. ಇವರ ಈ ಸ್ಥಿತಿಗೆ ಕಾರಣವಾಗಿದ್ದು ಬೇರೇನೂ ಅಲ್ಲ, ಕಿಲ್ಲರ್ ಫೈನಾನ್ಸ್. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ರಫೀಕ್ ದೊಡ್ಡಮನಿ ಫೈನಾನ್ಸ್ನಲ್ಲಿ 3 ಲಕ್ಷ ಸಾಲ ಮಾಡಿದ್ರು. ಒಂದೇ ಒಂದು ತಿಂಗಳು ಕಂತು ಮಿಸ್ ಆಗದಂತೆ ಹಣ ಕಟ್ಟಿದ್ರು. ಆದ್ರೆ ಇತ್ತೀಚೆಗೆ ರಫೀಕ್ಗೆ ಆಕ್ಸಿಡೆಂಟ್ ಆಗಿತ್ತು. ಹೀಗಾಗಿ ಓಡಾಡೋದಕ್ಕೂ ಆಗ್ತಿಲ್ಲ, ಹೆಜ್ಜೆ ಇಡೋದೇ ಕಷ್ಟ. ಇನ್ನು ಹಣ ಎಲ್ಲಿಂದ ತರ್ತಾರೆ ಹೇಳಿ? ಕಂತು ಕಟ್ಟೋದು ಲೇಟ್ ಆಗಿದ್ರಿಂದ ಫೈನಾನ್ಸ್ನವರು ಮನೆಗೆ ಬೀಗ ಹಾಕಿದ್ದಾರೆ. ಇದ್ದೊಂದು ಮನೆ ಬಾಗಿಲು ಬಂದ್ ಆಗ್ತಿದ್ದಂತೆ ಸ್ಲಂನಲ್ಲಿ ಬದುಕು ನಡೆಸ್ತಿದ್ದಾರೆ.
ಕಿರುಕುಳ ಅಂದರೆ ಹೆಂಗಂದ್ರೆ, ಒಂದು ದಿನ 2 ದಿನ ತಪ್ಪಿದರೆ 500 ರೂಪಾಯಿ ತೊಗೊಂತಿದ್ರು ಸರ್ ನಮ್ಮ ಕಡೆಗೆ ಅವರು ಹೆಚ್ಚಿಗೆ. ಆದರೂ ಕಟ್ಟಿದೆ ಸರ್. ಒಂದು ದೇಡ್ ತಿಂಗ್ಳು ವೇಟ್ ಆಯಿತು, ಒಂದು ತಿಂಗ್ಳು ದೇಡ್ ತಿಂಗ್ಳು. ಅವರು ನಮ್ಮ ಮನೆ ಒಳಗೆ ಬಂದು ಹೆಣ್ಮಕ್ಳು ಟಾರ್ಚರ್ ಕೊಡೋದು, ಕೊಡಬೇಕು ಅಂತೇಳಿ ನನಗೂ ಕೆಲಸದಲ್ಲಿ ಬೆನ್ನತ್ತೋದು, ಈ ಥರ ನನಗೆ ಭಾಳ ಹಿಂಸೆ ಮಾಡಾಕುಂತ್ರು. ನಮ್ಮ ಮನ್ಯಾಗ ಹೆಣ್ಮಕ್ಳು ಇದನ್ನೆಲ್ಲ ಮನೆ ಮಾರಿ ಕೊಡೋಣ ಅಂತಂದ್ರು. ಇವರು ನಮ್ಮ ಮನ್ಯಾಗ ಹೆಣ್ಮಕ್ಳು ಇವೆಲ್ಲ ಹಿಂಸೆ ಮಾಡಿ ಮಾತಾಡಿದ್ದಕ್ಕೆ ಅವರು ಬಾವಿ ಬೀಳಕ್ಕೆ ಹೋದ್ವಿ ಸರ್.
ಫೈನಾನ್ಸ್ನವರ ಕಾಟಕ್ಕೆ ಮೇಲಿಂದ ಮೇಲೆ ಹೆಣಗಳು ಬೀಳ್ತಾನೇ ಇವೆ. ವಿಜಯಪುರ ಜಿಲ್ಲೆಯ ಸಾಲದಹಳ್ಳಿಯಲ್ಲೂ ಮೈಕ್ರೋ ಕಾಟಕ್ಕೆ ರೈತನೊಬ್ಬ ಸಾವಿನ ಮನೆ ಸೇರಿದ್ದಾನೆ. ಬಸನಗೌಡ ಅನ್ನೋರು 8 ಫೈನಾನ್ಸ್ಗಳಲ್ಲಿ 7,35,000 ಸಾಲ ಮಾಡಿದ್ರು. ಮೊದಲೆಲ್ಲ ಕಂತು ಕಟ್ಟಿದ್ದವರಿಗೆ ಇತ್ತೀಚೆಗೆ ಸಾಲ ಕಟ್ಟೋದೇ ದೊಡ್ಡ ಸಮಸ್ಯೆಯಾಗಿತ್ತು. ಹೀಗಾಗಿ ಮನೆ ಬಾಗಿಲಿಗೆ ಬಂದು ಕೂರ್ತಿದ್ದ ಫೈನಾನ್ಸ್ನವರು ಕೊಡಬಾರದ ಕಾಟ ಕೊಡ್ತಾ ಇದ್ರು. ಇದರಿಂದ ನೊಂದು ಹೋದ ಬಸನಗೌಡ ಕಳೆನಾಶಕ ಕುಡಿದು ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ರಿಜೆಕ್ಟ್. ರಾಜ್ಯದ ಗಲ್ಲಿ ಗಲ್ಲಿಯಲ್ಲೂ ಕೇಕೆ ಹಾಕ್ತಾ ಇರೋ ಫೈನಾನ್ಸ್ಗೆ ಅಂಕುಶ ಹಾಕಬೇಕು ಅಂತ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಲು ತುದಿಗಾಲಲ್ಲಿ ನಿಂತಿದೆ. ಹೀಗಾಗಿಯೇ ರಾಜ್ಯಪಾಲರ ಅಂಗಳಕ್ಕೂ ಕರಡು ಪ್ರತಿ ಕಳುಹಿಸಿದ್ರು. ಗವರ್ನರ್ ಅಂಕಿತ ಹಾಕ್ತಿದ್ದಂತೆ ಸರ್ಕಾರ ಹೊಸ ಕಾನೂನು ಜಾರಿಗೊಳಿಸುತ್ತಿತ್ತು. ಆದರೆ ರಾಜ್ಯಪಾಲ ಗೆಹ್ಲೋಟ್ ಸರ್ಕಾರದ ಪ್ರಸ್ತಾವನೆಯನ್ನ ವಾಪಸ್ ಕಳಿಸಿದ್ದಾರೆ. ಸಾಲ ಪಡೆದವರ ರಕ್ಷಣೆಗೆ ಮಾತ್ರ ಸರ್ಕಾರ ಗಮನ ಕೊಟ್ಟಂತಿದೆ. ಆದರೆ ಸಹಜ ನ್ಯಾಯದ ಅಡಿಯಲ್ಲಿ ಸಾಲ ಕೊಟ್ಟವರಿಗೆ ಯಾವುದೇ ರಕ್ಷಣೆ ನೀಡೋದು ಕಾಣಿಸ್ತಿಲ್ಲ. ಈ ಬಗ್ಗೆ ಸ್ಪಷ್ಟನೆ ನೀಡುವಂತೆ ಹೇಳಿ ವಾಪಸ್ ಕಳುಹಿಸಿದ್ದಾರೆ.
ಒಂದ್ ಕಡೆ ಸರ್ಕಾರ ತ್ವರಿತಗತಿಯಲ್ಲಿ ಹೆಜ್ಜೆ ಇಡ್ತಿದೆ, ಇನ್ನೊಂದ್ ಕಡೆ ಫೈನಾನ್ಸ್ನವರು ಕೂಡ ಅಷ್ಟೇ ವೇಗದಲ್ಲಿ ಜೀವ ಹಿಂಡ್ತಿದ್ದಾರೆ. ಹೀಗಾಗಿ ಯಾವಾಗ ಫೈನಾನ್ಸ್ ಕಿಂಕರರ ಅಟ್ಟಹಾಸಕ್ಕೆ ತೆರೆ ಬೀಳುತ್ತೆ ಅಂತ ಕಣ್ಣರಳಿಸಿ ಕಾಯ್ತಿದ್ದಾರೆ. Bureau report, News18.